ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಒಂದಾಗೋ ಕಾಲ ಹತ್ರ ಬಂದಿದೆ ಅಂತಾನೆ ಹೇಳ್ಬೋದು. ಅಲ್ಲಿ ಬೃಂದ ಭಾರ್ಗವಿ ಮತ್ತು ಅರ್ಜುನ ದೂರ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗಿದ್ರೆ ಅಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಒಂದಾಗೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಜೆ.ಪಿ. ಪಾಟೀಲ್ನ ಮೀರಿ ಇಲ್ಲಿ ಅರ್ಜುನ್ ಮದುವೆ ಮನೆಯಿಂದ ಹೊರಟು ಬಂದಿದ್ದಾರೆ. ಮದುವೆ ಮನೆಯಿಂದ ಹೊರಟು ಬಂದಂಥ ಅರ್ಜುನ್ ಮಾಡೋದೇನು, ಏನಾಯಿತು, ಏನು ಕತೆ, ಭಾರ್ಗವಿನ ಕಾಪಾಡಿದ್ರ ಇಲ್ವಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಪಾರ್ಕಲ್ಲಿ ಬಂದಿದ್ದಾರೆ. Because ಇಲ್ಲಿ ಅರ್ಜುನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿ ಸಂಧ್ಯಾನ ಅರ್ಜುನ್ ಜೊತೆ ಕಳಿಸಿ ಕೋರ್ಟ್ಗೆ ಅರ್ಜುನ್ ಜೊತೆನೆ ಕರೆಸೋದು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದಾರೆ. ಅದೇ ಕಾರಣಕ್ಕೆ ಅರ್ಜುನ್ಗೆ ವೆಯ್ಟ್ ಮಾಡ್ತಿದ್ರೆ ಇಲ್ಲಿ ಸಂಧ್ಯಾ ತುಂಬ ಆತಂಕದಲ್ಲಿದ್ದಾರೆ. ಹಾಗಾಗಿ ಇಲ್ಲಿ ಭಾರ್ಗವಿ ಸಂಧ್ಯಾಗೆ ಧೈರ್ಯ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಹೆದರ್ಕೋಬೇಡ ಸಂಧ್ಯಾ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ಖಂಡಿತ ನಾಳೆ ನಿಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ, ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ನಡೆಯೋದಿಲ್ಲ, ಖಂಡಿತವಾಗ್ಲೂ ಅನ್ಯಾಯದ ವಿರುದ್ಧ ನ್ಯಾಯ ಗೆದ್ದೇ ಗೆಲ್ಲತ್ತೆ, ಸತ್ಯ ಗೆಲ್ಲತ್ತೆ ಅಂತ ಹೇಳ್ತಿದ್ರೆ ಇಲ್ಲಿ ಜಡ್ಜ್ಮೆಂಟ್ ಬರ್ಬೋದು, ಆದರೆ ನ್ಯಾಯ ಸಿಗತ್ತೆ ಅಂತ ಯಾಕೋ ಅನಿಸ್ತಿಲ್ಲ ಅಂತ ಹೇಳಿ ಸಂಧ್ಯಾ ಹೇಳಿದಾಗ, ಯಾಕೆ ಭಯ ಆಗ್ತಿದ್ಯಾ ನಿನಗೆ, ಆ ರೀತಿ ಏನೂ ಆಗೋದಿಲ್ಲ, ನೀನು ಅರ್ಜುನ್ ಮನೆಯಲ್ಲಿರೋ ಕೋರ್ಟ್ಗೆ ಅಲ್ಲಿಂದಾನೇ ಅವ್ರ ಜೊತೆ ಬಾ ಅಂತ ಹೇಳ್ತಾರೆ ಭಾರ್ಗವಿ. ಆದರೆ ಇಲ್ಲಿ ಸಂಧ್ಯಾ ಆತಂಕ ನೋಡಿದ್ದೆ ಭಾರ್ಗವಿಗೆ ಅನಿಸುತ್ತೆ ಇಲ್ಲಿ ಅರ್ಜುನ್ ಮನೆಗೆ ಹೋಗೋದಕ್ಕೆ ಭಯ ಇರ್ಬೋದು ಸಂಧ್ಯಾಗೆ ಅಂತ. ಹಾಗಾಗಿ ನಿನಗೆ ಅರ್ಜುನ್ ಅವ್ರ ಜೊತೆ ಹೋಗೋದಕ್ಕೆ ಭಯ ಆದರೆ ಪರವಾಗಿಲ್ಲ, ನೀನು ನಿಮ್ಮ ಮನೆಗೆ ಹೋಗ್ತೀನಿ ಅಂದರೆ ನಾವು ಅಲ್ಲಿಗೆ ಹೋಗಿ ನಿನ್ನ ಬಿಟ್ಟು ಬರ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ವಿಕ್ಕಿ ಕಡೆಯವರು ಅಲ್ಲಿಗೆ ಬಂದಿದ್ದಾರೆ. ವಿಕ್ಕಿಗೆ ಕಾಲ್ ಮಾಡಿ ನಾವು ಆಲ್ರೆಡಿ ಇಲ್ಲಿಗೆ ಬಂದಿದ್ದಾಯಿತು ಅಂತ ಕೂಡ ಹೇಳಿದ್ದಾರೆ. ಅತ್ತ ಕಡೆ ಅಪ್ಪನ ಒತ್ತಾಯಕ್ಕೆ ಹಸೆಮಣೆ ಹೇರಿ ಕೂತ್ಕೋಬೇಕಾಗಿದೆ. ಇಲ್ಲಿ ಅರ್ಜುನ್ ಇಷ್ಟ ಇಲ್ಲದಿರೋ ಮದುವೆಗೆ ಇಲ್ಲಿ ಸಜ್ಜಾಗಬೇಕಾಗಿದೆ. ಅರ್ಜುನ್ ನಿಜವಾಗ್ಲೂ ಆತನಿಗೆ ಈ ಒಂದು ಮದುವೆ ಕಿಂಚಿತ್ತೂ ಕೂಡ ಇಷ್ಟ ಇಲ್ಲ. ವಂದನ ಪಕ್ಕದಲ್ಲಿದ್ದರೆ ವಂದನ ಮೇಲೆ ಕೆಂಡ ಕಾರ್ತಿದ್ದಾರೆ ಅರ್ಜುನ್. ಯಾಕೆ ನನ್ನ ಬೆನ್ನು ಹಿಡಿದು ಬೇತಾಳ್ದಾಗೆ ಕಾಡ್ತಿದ್ಯಾ, ಯಾಕೆ ನನಗೆ ಇಷ್ಟು ಇರಿಟೇಟ್ ಮಾಡ್ತಿದ್ಯಾ, ತೊಂದರೆ ಕೊಡ್ತಿದ್ಯಾ ಅಂತ ವಂದನಾನ ಅರ್ಜುನ್ ಪ್ರಶ್ನೆ ಮಾಡ್ತಿದ್ರೆ ಅಲ್ಲಿ ವಂದನ, ಏನು ಅರ್ಜುನ್ ನೀನು ಇವತ್ತು ನಿನ್ನ ಮದುವೆ ಆಗುತ್ತೆ, ಇನ್ನು ಮುಂದೆ ನಾನೇ ನಿನ್ನ ಹೆಂಡತಿ, ಯಾವುದೇ ಕಾರಣಕ್ಕೂ ಇನ್ನು ಭಾರ್ಗವಿ ನಿನ್ನ ಬದುಕಲ್ಲಿ ಇರುವುದಿಲ್ಲ, ನಾಳೆಯಿಂದ ಭಾರ್ಗವಿ ನಿನ್ನ ಬದುಕಲ್ಲಿ ಕ್ಲೋಸ್ಡ್ ಚಾಪ್ಟರ್ ಅಂತ ಹೇಳಿ ವಂದನ ಹೇಳ್ತಾಳೆ. ಜೊತೆಗೆ ಇವತ್ತು ನಮ್ಮ ಮದುವೆ ಆಗ್ತದೆ, ನೀನು ನನಗೇನು ಕೂಡ ಗಿಫ್ಟ್ ತೊಗೊಂಡು ಬಂದಿಲ್ವಾ ಅರ್ಜುನ್ ಅಂತ ಕೇಳ್ತಿದ್ರೆ ಇತ್ತ ಕಡೆ ಅರ್ಜುನ್ ಹಾಗೆ ಕೆಂಡಕಾರಿ ನೋಡ್ತಿದ್ರೆ, ಪರವಾಗಿಲ್ಲ ಬಿಡು ಅರ್ಜುನ್, ನಿನಗೆ ಮದುವೆ ಅನ್ನೋದೇ ಗೊತ್ತಿರಲಿಲ್ಲ ಅಲ್ವಾ, ಅಂದಮೇಲೆ ನೀನು ಹೇಗೆ ಗಿಫ್ಟ್ ತರೋಕ್ಕಾಗತ್ತೆ, ಆದರೆ ನಾನು ನಿನಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಗೊತ್ತಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ವಿಕ್ಕಿ ಕೂಡ ಅಲ್ಲಿಗೆ ಬರ್ತಾರೆ. ವಿಕ್ಕಿ ಕೂಡ ಬಂದಿದೆ, ಅಕ್ಕ ನಿಮಗೋಸ್ಕರ ಸರ್ಪ್ರೈಸ್ ಗಿಫ್ಟ್ ತೊಗೊಂಡು ಬಂದಿದ್ದಾಳೆ ಬಾವ, ನೋಡಬೇಕಾ ಬನ್ನಿ ತೋರಿಸ್ತೀನಿ ಅಂತ ಹೇಳಿ ವಿಡಿಯೋವನ್ನು ತೋರಿಸ್ತಾರೆ. ಆ ಒಂದು ಫೋನ್ನಲ್ಲಿ ತೋರಿಸ್ತಕ್ಕಂಥ ವಿಡಿಯೋನ ನೋಡಿದ ಅರ್ಜುನ್ ಶಾಕ್ ಆಗ್ತಾರೆ. Because ಅಲ್ಲಿ ವಿಕ್ಕಿ ಕಡೆ ರೌಡಿಗಳು ಭಾರ್ಗವಿ ಮತ್ತು ಸಂಧ್ಯಾಗೆ ಗುರಿ ಇಟ್ಟಿರ್ತಾರೆ. ಅದು ನೋಡಿದ್ದೆ ಏನು ಮಾಡೋಕೆ ಹೊರಟಿದ್ದಾರೆ ನೀವು? ಭಾರ್ಗವಿ ಮೇಲೆ ಸಂಧ್ಯಾ ಮೇಲೆ ಯಾಕೆ ಅಟ್ಯಾಕ್ ಮಾಡಿಸ್ತಿದ್ರ? ಯಾವುದೇ ಕಾರಣಕ್ಕೂ ಅವ್ರಿಗೇನು ಕೂಡ ಆಗಬಾರ್ದು ಅಂತ ಹೇಳ್ತಾ ಇದ್ದಾರೆ ಅರ್ಜುನ್. ಏನು ಮಾತಾಡ್ತಿದ್ಯಾ ಅರ್ಜುನ್? ಅವರಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು? ಅವರಿಬ್ಬರು ಕತೆ ಮುಗ್ದು ಹೋದ್ರೆ ಎಲ್ಲ ಕೂಡ ಸಾಲ್ವ್ ಆಗಿಬಿಡುತ್ತೆ. ಏನು ಪಾಪ ತುಂಬ ಗಾಬರಿ ಆಗಿ ತುಂಬ ನೋವಾಗ್ತಿದ್ಯಾ ನಿನ್ನ ಭಾರ್ಗವಿ ಕತೆ ಮುಗ್ದು ಹೋಗುತ್ತೆ ಅಂತ? ಅಯ್ಯೋ ಪಾಪ, ಎಷ್ಟು ಚಂದ ಪ್ಲ್ಯಾನ್ ಮಾಡಿದ್ದೇನಲ್ವ ನಾನು, ಭಾರ್ಗವಿ ಕತೆ ಅಲ್ಲಿ ಮುಗಿಬೇಕು, ನಾನು ನೀನು ಇಲ್ಲಿ ಮದುವೆ ಆಗಬೇಕು ಅಂತ ಹೇಳ್ತಾಳೆ ವಂದನ. ಏನು ಮಾಡ್ತಿದ್ರಾ ನೀವು? ದಯವಿಟ್ಟು ನಿನಗೆ ಬೇಕಾಗಿರೋದು ನಾನಲ್ವಾ, ನನಗೇನಿದ್ರು ಬೇಕಿದ್ರೆ ಮಾಡು, ಆದರೆ ಯಾವುದೇ ಕಾರಣಕ್ಕೂ ಭಾರ್ಗವಿ ಮತ್ತು ಸಂಧ್ಯಾ ವಿಶ್ವಕ್ಕೆ ಹೋಗಬೇಡ ಅಂತ ಕೇಳ್ಕೊತಿದ್ದಾರೆ. ಇಲ್ಲಿ ಅರ್ಜುನ್ ಭಟ್ ಯಾವುದೇ ರೀತಿಯಲ್ಲೂ ಕೂಡ ವಂದನ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಇಲ್ಲಿ ವಂದನ ಅಬ್ಬರ ಜೋರಾಗಿದೆ, ಇಲ್ಲಿ ಅರ್ಜುನ್ ಚುಪ್ ಅಂತಾನೆ ಹೇಳ್ಬೋದು. ಇದರ ನಡುವೆ ಟೈಮ್ ಆಗ್ತದೆ, ಮೊದಲು ತಾಳಿಗೆ ಎಲ್ಲರ ಆಶೀರ್ವಾದ ತೊಗೊಂಡು ಬನ್ನಿ ಅಂತ ಹೇಳಿದಾಗ ಬೃಂದ ಹೋಗ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ಭಾರ್ಗವಿ ಕಾಲ್ ಮಾಡ್ತಿರ್ತಾಳೆ ಅರ್ಜುನ್ಗೆ. Because Arjun ನಮಗೋಸ್ಕರ ವೆಯ್ಟ್ ಮಾಡಿಬಿಡ್ಬೋದು ಬಂದು ಇಲ್ಲಿ ಅಂತ ಹೇಳಿ ಬರೋದು ಬೇಡ ಅಂತ ಹೇಳಲಿಕ್ಕೆ ಕಾಲ್ ಮಾಡ್ತಿರ್ತಾಳೆ. ಬಟ್ ಇಲ್ಲಿ ಬೃಂದ ಕಾಲ್ ರಿಸೀವ್ ಮಾಡೋದಿಲ್ಲ. ಎಲ್ಲಿ ಹೋದರೂ ಇವಳು ಕಟ್ಟೆ ಬಿಡೋದಿಲ್ಲ, ಕಾಟ ಕೊಡ್ತಾನೆ ಇರ್ತಾಳೆ ಅಂತ ಅಂದ್ಕೊಂಡಿದ್ದೆ ಕಾಲ್ ಕಟ್ ಮಾಡ್ತಿರ್ತಾರೆ. ಅದರ ನಡುವೆ ಆ ಒಂದು ತಾಳಿನ ತೊಗೊಂಡು ಹೋಗೋ ಟೈಮಲ್ಲಿ ಭಾರ್ಗವಿ ಕಾಲ್ ರಿಸೀವ್ ಆಗಿಬಿಡುತ್ತೆ, ಬೃಂದ ಗೊತ್ತಾಗೋದಿಲ್ಲ. ನಂತರ ಎಲ್ಲರ ಹತ್ರ ಹೋಗಿ ತಾಳಿಗೆ ಆಶೀರ್ವಾದ ತಗೊಂಡು ಅರ್ಜುನ್ ತಾಳಿ ಕಟ್ಟೋ ಟೈಮ್ಗೆ ಸರಿಯಾಗಿ ಅದನ್ನು ಪುರೋಹಿತರ ಹತ್ರ ಕೊಡಲಿಕ್ಕೆ ಹೋಗ್ತಿರ್ತಾಳೆ ಬೃಂದ. ಅಷ್ಟರಲ್ಲಿ ಇಲ್ಲಿ ಜೆ.ಪಿ. ಪಾಟೀಲ್, ಏನು ಅರ್ಜುನ್ ನಿಂದೆ ಅಲ್ವಾ ಮದುವೆ ನಡೀತಿರೋದು, ಮದುಮಗ ಹಾಗೆ ಹೇಗೆ ಕೂತ್ಕೋಬೇಕು, ನಗ್ನಗ್ತಾ ಕೂತ್ಕೋಬೇಕಲ್ವ, ಅದನ್ನು ಬಿಟ್ಟು ಏನು ಈ ರೀತಿ ಇದೆಯಾ, ನಗ್ತಾ ಇರು ಅಂತ ಹೇಳ್ತಾರೆ. ಇದರಿಂದಾಗಿ ಆ ಕಡೆ ಭಾರ್ಗವಿಗೆ ಇದೆಲ್ಲವೂ ಕೂಡ ಕೇಳಿಸ್ಬಿಡುತ್ತೆ. ಕೇಳಿಸ್ಕೊಂಡಿದ್ದೆ ಅರ್ಜುನ್ ಮದುವೆ ಆಗ್ತಿದ್ಯಾ ಅಂತ ಹೇಳಿ ಕುಸ್ತು ಹೋಗ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಮಾಂಗಲ್ಯವನ್ನು ಕೊಡ್ತಾಳೆ ಪುರೋಹಿತರಿಗೆ ಬೃಂದನ್. ತದನಂತರ ಫೋನ್ ನೋಡ್ತಾಳೆ, ರಿಸೀವ್ ಆಗಿರೋದು ಗೊತ್ತಾಗ್ಬಿಡುತ್ತೆ, ಕಟ್ ಮಾಡಿಬಿಡ್ತಾಳೆ. ಏನಪ್ಪ ಇದು, ಕೇಳಿಸ್ಕೊಂಡ್ಬಿಟ್ಲ, ಏನು ಕತೆ ಈ ಭಾರ್ಗವಿ ಅಂತ ಅಂದ್ಕೊಂಡಿದ್ರೆ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ, ಅದರಲ್ಲಿ ಏನಿದೆ ಅಂತ ಹೇಳಿ ಅನ್ಕೋತಾರೆ. ಅತ್ತ ಕಡೆ ಅಪ್ಪ ಅಮ್ಮ ತಮ್ಮ ಮಗಳು ಭಾರ್ಗವಿ ಮದುವೆ ವಿಶ್ವನೇ ಮಾತನಾಡ್ತಿದ್ದಾರೆ. ನನ್ನ ಮಗಳು ಭಾರ್ಗವಿನ ತುಂಬ ಪ್ರೀತಿಸೋ ಹುಡುಗ ಬಂದಿದ್ದಾನೆ, ನನ್ನ ಮಗಳು ಅವ್ರ ಜೊತೆ ಹೋಗ್ಬಿಡ್ತಾಳಲ್ವ, ಹಾಗೆ ಹೀಗೆ ಅಂತಿದ್ರೆ ನಿಮ್ಮ ಮಗಳು ಭಾರ್ಗವಿ ಯಾವತ್ತು ಫಸ್ಟ್ ಪ್ರೀತಿ ನೀವೇನೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸ್ಥಾನನ ಯಾರೂ ತುಂಬೋಕೆ ಆಗೋದಿಲ್ಲ ಅಂತ ಅಮ್ಮ ಕೂಡ ಹೇಳ್ತಿರ್ತಾರೆ. ಇದರ ನಡುವೆ ತಮ್ಮ ಮಕ್ಕಳ ಒಂದು ಚಿಕ್ಕದ್ರ ನೆನಪನ್ನು ನೆನಪು ಮಾಡಿಕೊಂಡು ಮೆಲ್ಕು ಹಾಕಿರ್ತಾರೆ ಅಲ್ಲಿ ರವೀಂದ್ರ ಭಟ್ಕಳ ಹಾಗೆ ಅವರ ಹೆಂಡತಿ ಅನ್ನಪೂರ್ಣ ಅವರು. ತದನಂತರ ಇತ್ತ ಕಡೆ ನೋಡೋದಾದರೆ ಭಾರ್ಗವಿ ತುಂಬಾ ಕುಸ್ತು ಹೋಗಿದ್ದಾಳೆ. ಅದರ ನಡುವೆ ರೌಡಿಗಳು ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದನ್ನು ನೋಡಿದ್ದೆ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾಳೆ. ರೌಡಿಗಳು ಎಲ್ಲರೂ ಕೂಡ ಅವಳನ್ನ ಚೀಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಅರ್ಜುನ ಬೇಡ ಬೇಡ ಅಂತ ವಂದನಾಗಿ ಹೇಳ್ತಿದ್ದಾರೆ, ಭಾರ್ಗವಿ ಸಂಧ್ಯಾಗೆ ಏನು ಮಾಡಬೇಡ ಅಂತ. ಆದರೆ ಇಲ್ಲಿ ವಂದನ ಎರಡು ಬೆರಳು ಕೊಟ್ಟು ಇದರಲ್ಲಿ ಒಂದನ್ನ ಮುಟ್ಟು ಅರ್ಜುನ್, ನಾನು ಇಬ್ರು ಕಥೆಯನ್ನ ಕೂಡ ಒನ್ ಟೈಮಲ್ಲಿ ಸಪ್ತಪದಿ ತುಡಿಬೇಕಿದ್ರೆ, ಒನ್ ಟೈಮಲ್ಲಿ ತಾಳಿ ಕಟ್ಟಬೇಕಿದ್ರೆ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಫಸ್ಟ್ ಯಾರು ಮುಗಿಸೋದು, ಭಾರ್ಗವಿನ ಸಂಧ್ಯಾನ? ಅದಕ್ಕೋಸ್ಕರ ಬೆರಳು ಮುಟ್ಟು ಅಂತ ಹೇಳಿದಾಗ ಅರ್ಜುನ್ ಮುಟ್ಟಕ್ಕೆ ಹೋಗೋದಿಲ್ಲ.
ಏನ್ ಇವಾಗ ಮುಟ್ತೀಯೋ ಬೇರೆ ಕತೆ ಆಗಬೇಕು ಅಂತದಾಗೆ ಒಂದು ಬೆರಳನ್ನ ಮುಟ್ತಾರೆ. ಮುಟ್ತಿದ್ದಾಗೆ ಅಯ್ಯೋ ಅರ್ಜುನ್ ಇಂಥ ಕೆಲಸ ಮಾಡಿಬಿಟ್ಯಾ ಅಂತ ಹೇಳಿದ ತಕ್ಷಣ ಒಂದು ಕ್ಷಣ ಶಾಕ್ ಆಗಿಬಿಡ್ತಾರೆ ಅರ್ಜುನ್, ಏನಾಗೋಯ್ತು ಅಂತ. ತದನಂತರ ಇಲ್ಲಿ ವಂದನ ಏನು ಅನ್ಕೊಂಬಿಟ್ಟೆ, ಭಾರ್ಗವಿ ಫಸ್ಟ್ ಹೆಸರು ಬಂತು ಅಂತ ಅನ್ಕೊಂಡ್ಯಾ, ಹಾಗಿದ್ರೆ ಭಾರ್ಗವಿ ಕತೆನೇ ಫಸ್ಟು ಮುಗಿಸ್ಬಿಡಣ್ವಾ ಅಂತ ಹೇಳ್ತಿದ್ದಾಳೆ. ಈ ಕಡೆ ಅರ್ಜುನ್ ಏನು ಬೇಡ ಅಂತ ಹೇಳ್ತಿದ್ರು, ವಂದನ ವಿಕ್ಕಿ ಕೇಳ್ತಾನೆ ಇಲ್ಲ. ಆ ಕಡೆ ಚೇಸ್ ಮಾಡ್ತಿದ್ದಾರೆ ಭಾರ್ಗವಿ ಮತ್ತು ಸಂಧ್ಯಾನ, ಇಬ್ರು ಕೂಡ ಎಸ್ಕೇಪ್ ಆಗ್ತಿದ್ದಾರೆ. ಇದೆಲ್ಲದರ ನಡುವೆ ಮಾಂಗಲ್ಯ ಧಾರಣೆ ಆಗಲಿ ಅಂತ ಪುರೋಹಿತರು ಹೇಳ್ತಿದ್ದಾಗೆ ಇಲ್ಲಿ ಅರ್ಜುನ್ ಮಾಂಗಲ್ಯ ಧಾರಣೆ ಮಾಡಬೇಕಾಗಿದೆ. ಬಟ್ ಇದರ ನಡುವೆ ವಿಕ್ಕಿ ಇನ್ನೊಂದು ವಿಡಿಯೋವನ್ನ ತೋರಿಸ್ತಾರೆ. ಅಲ್ಲಿ ಅವರಿಬ್ಬರ ಮೇಲೆ ರೌಡಿಗಳು ಅಬ್ಬರಿಸಿ ಚೇಸ್ ಮಾಡ್ತಿರುವುದನ್ನ ಕೂಡ ಅರ್ಜುನ್ ನೋಡ್ಬಿಟ್ಟಿದ್ದಾರೆ. ಒಂದು ಕ್ಷಣ ಇಲ್ಲಿ ತಾಳಿ ಕಟ್ಟು ಸಮಯಕ್ಕೆ ಎದ್ದು ನಿಂತೆ ಬಿಡ್ತಾನೆ ಅರ್ಜುನ್, ನಾನು ಮದುವೆ ಆಗೋದಿಲ್ಲ ಅಂತ. ಇಲ್ಲಿ JP Shakti Prasad ಎಷ್ಟೇ ಹೇಳಿದ್ರು ಕೂಡ ಯಾರ ಮಾತಿಗೂ ಕೂಡ ಇಲ್ಲಿ ಅರ್ಜುನ್ ಬೆಲೆ ಕೊಡುವುದಿಲ್ಲ. ಅಪ್ಪನಿಗೆ ತಿರುಗೇಟನ್ನ ಕೊಟ್ಟು ನನಗೆ ಮದುವೆ ಬೇಕಾಗಿಲ್ಲ ಅಂತ ಹೇಳಿ ಹೊರಟು ನಡೀತಿದ್ದಾರೆ. ಬಟ್ ಅದರ ನಡುವೆ ವಿಕ್ಕಿ ಕಡೆ ರೌಡಿಗಳು ಅರ್ಜುನನ್ನ ಅಟ್ಯಾಕ್ ಮಾಡ್ತಾರೆ. ಅಷ್ಟು ಸುಲಭಕ್ಕೆ ಮದುವೆ ಮಂಟಪದಿಂದ ಹೋಗೋಕೆ ಬಿಡುವುದಿಲ್ಲ ಅರ್ಜುನ. ಆದರೆ ಅರ್ಜುನ್ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸದೆ ಅತ್ತ ಕಡೆ ಭಾರ್ಗವಿ ಸಂಧ್ಯಾನ ಕಾಪಾಡೋದಕ್ಕೆ ಹೊರಟೆ ಬಿಟ್ರು. ಅಲ್ಲಿ ಭಾರ್ಗವಿ ಸಂಧ್ಯಾ ಕಥೆಯನ್ನ ಇನ್ನೇನು ರೌಡಿಗಳು ಮುಗಿಸ್ಬೇಕು ಅನ್ಕೊಳ್ಳುವಷ್ಟು ಒಳಗಡೆ ಅಲ್ಲಿ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಎಲ್ಲರಿಗೂ ಕೂಡ ಹೀರೋಯಿಸಮ್ ಅಲ್ಲಿ ಹಿಗ್ಗ ಮೊಗ್ಗ ದಂಡಂ ದರ್ಶಗುಣಂ ಅಂತ ಹೇಳಿ ಬಾರಿಸದೆ ಭಾರ್ಗವಿ ಸಂಧ್ಯಾನ ಕಾಪಾಡ್ತಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಅರ್ಜುನ್ ಮದುವೆ ಆಗಿದೆ ಅಂತ ಹೇಳಿ ಭಾವಿಸ್ಬಿಡ್ತಾಳ, ದೂರವಾಗ್ಬಿಡ್ತಾಳೆ. ಅಥವಾ ಇದರ ನಡುವೆ JP Patil ಮಗ ನಾನು ಅನ್ನೋ ಸತ್ಯವನ್ನ ಹೇಳಿ ಭಾರ್ಗವಿನ ದೇವಸ್ಥಾನದಲ್ಲಿ ಮದುವೆಯಾಗ ಬಿಡ್ತಾರೆ ಅರ್ಜುನ್. ಯಾವ ರೀತಿಯ ಕತೆ ಟ್ವಿಸ್ಟ್ ತಗೊಳುತ್ತೆ. ಅಲ್ಲಿ JP ಮತ್ತೆ ಸೊಸೆಗೆ ತಿರುಗೇಟನ್ನ ಕೊಡ್ತಾನೆ ಅರ್ಜುನ್.